farangipete diganth ನಾಪತ್ತೆ ಪ್ರಕರಣ ಸುಖಾಂತ್ಯವಾಗಿದೆ. ಕೊನೆಗೂ ಹೆತ್ತವರ ಮಡಿಲು ಸೇರಿದ ಬಾಲಕ ದಿಗಂತ್. ನಾಪತ್ತೆ ಆಗಿದ್ದಂತ ಬಾಲಕ ಹದಿನೈದು ದಿನಗಳ ಬಳಿಕ ಮರಳಿ ಮನೆಗೆ ಸೇರಿದ್ದಾನೆ. ನಿನ್ನೆ ಸಂಜೆ ಸಭೆಯನ್ನ ನಡೆಸಿದ ಮಕ್ಕಳ ಕಲ್ಯಾಣ ಸಮಿತಿ ಸಭೆಯ ಬಳಿಕ ದಿಗಂತ್ ಮರಳಿ ಪೋಷಕರನ್ನ ಸೇರೋದಕ್ಕೆ ಅನುಮತಿ ನೀಡಲಾಗಿತ್ತು. ನಿನ್ನೆ ಹೇಬಿಯಸ್ ಕಾರ್ಪಸ್ ಅರ್ಜಿ ವಿಚಾರಣೆಯನ್ನ ನಡೆಸಿದ್ದ ಹೈಕೋರ್ಟ್ ದಿಗಂತ್ನನ್ನ ಪೋಷಕರಿಗೆ ಒಪ್ಪಿಸೋಕೆ ಸಮ್ಮತಿಸಿದ bantwal ಪೊಲೀಸರು. ಆದರೆ ಅಫಿಡವಿಟ್ ಸಲ್ಲಿಕೆ ವೇಳೆ ದಿಗಂತ್ ಮನೆಗೆ ಹೋಗೋಕೆ ಒಪ್ತಾ ಇಲ್ಲ ಅಂತ ಉಲ್ಲೇಖಿಸಲಾಗಿತ್ತು. ಹೀಗಾಗಿ ಮಕ್ಕಳ ಕಲ್ಯಾಣ ಸಮಿತಿ ನಿರ್ಧಾರಕ್ಕೆ ಕೋರ್ಟ್ ಇದನ್ನ ಬಿಟ್ಟಿತ್ತು. ನಿನ್ನೆ ಎಸ್ ಡಬ್ಲ್ಯೂ ಸಿ ಸಭೆ ಬಳಿಕ ತಾಯಿ ಜೊತೆ ಮನೆಗೆ ವಾಪಸ್ ತೆರಳಿದ್ದಾನೆ ದಿಗಂತ್. ಕೊನೆಗೂ ಕೂಡ ಈ ಒಂದು ಪ್ರಕರಣ ಸುಖಾಂತ್ಯವಾಗಿದೆ. ಪಾಪ ಪೋಷಕರು ಕಂಗಾಲಾಗಿ ಹೋಗಿದ್ರು, ಕಣ್ಣೀರು ಹಾಕ್ತಾ ಇದ್ರು. ಫೈನಲಿ ಇದೀಗ ತಾಯಿ ಜೊತೆಗೆ ಮಗ ಹೋಗಿದ್ದಾನೆ, ತಾಯಿ ಮಡಿಲು ಸೇರಿದ್ದಾನೆ ಮಗ. ದಕ್ಷಿಣ ಕನ್ನಡ farangipete diganth ನಾಪತ್ತೆ ಪ್ರಕರಣ ಇದೀಗ ಈ ಮುಖಾಂತರವಾಗಿ ಸುಖಾಂತ್ಯವಾಗಿದೆ. ಕೊನೆಗೂ ಹೆತ್ತವರ ಮಡಿಲು ಸೇರಿದ್ದಾನೆ ಬಾಲಕ ದಿಗಂತ್. ನಾಪತ್ತೆ ಆಗಿದ್ದ ಬಾಲಕ ಹದಿನೈದು ದಿನಗಳ ಬಳಿಕ ವಾಪಸ್ ಮನೆಗೆ ಬಂದಿರುವಂಥದ್ದು. ನಿನ್ನೆ ಸಭೆಯನ್ನ ನಡೆಸಿದ್ರು ಮಕ್ಕಳ ಕಲ್ಯಾಣ ಸಮಿತಿ. ಆ ಸಭೆಯನ್ನ ನಡೆಸಿ ಚರ್ಚೆಯನ್ನ ಮಾಡಿ ಮುಕ್ತವಾಗಿ ಮಾತನಾಡಿ ಫೈನಲಿ ಇದೀಗ ದಿಗಂತ್ ತಾಯಿ ಜೊತೆಗೆ ತೆರಳಿದ್ದಾನೆ. ದಿಗಂತ್ ಮರಳಿ ಪೋಷಕರನ್ನ ಸೇರೋದಕ್ಕೆ ಅನುಮತಿಯನ್ನ ನೀಡಲಾಗಿತ್ತು. ನಿನ್ನೆ ಹೇಬಿಯಸ್ ಕಾರ್ಪಸ್ ಅರ್ಜಿ ವಿಚಾರಣೆಯನ್ನ ಹೈಕೋರ್ಟ್ ನಡೆಸಿತ್ತು. ದಿಗಂತ್ನನ್ನ ಪೋಷಕರಿಗೆ ಒಪ್ಪಿಸೋಕೆ ಸಮ್ಮತಿಸಿದ್ರು bantwal ಪೊಲೀಸರು ಕೂಡ. ಆದರೆ ಅಫಿಡವಿಟ್ ಸಲ್ಲಿಕೆ ವೇಳೆ ದಿಗಂತ್ ಮನೆಗೆ ಹೋಗೋಕೆ ಒಪ್ತಾ ಇಲ್ಲ ಅಂತ ಅಲ್ಲಿ ಉಲ್ಲೇಖ ಮಾಡಲಾಗಿತ್ತು. ಹೀಗಾಗಿಯೇ ಮಕ್ಕಳ ಕಲ್ಯಾಣ ಸಮಿತಿ ನಿರ್ಧಾರಕ್ಕೆ ಬಿಟ್ಟಿದ್ದು ಅಂತ ಕೋರ್ಟ್ ಕೂಡ ಹೇಳಿತ್ತು. ನಿನ್ನೆ ಎಸ್ ಡಬ್ಲ್ಯೂ ಸಿ ಸಭೆಯ ಬಳಿಕ ತಾಯಿ ಜೊತೆ ಮನೆಗೆ ವಾಪಸ್ ತೆರಳಿದ್ದಾನೆ ದಿಗಂತ್.